ಇನ್ನು ಮೆಟ್ರೋ ಪ್ರಯಾಣಿಕರ ಗಮನಕ್ಕೆ ಈ ಮಾರ್ಗದ ಸೇವೆ ಬಂದ್ ಆಗಲಿದೆ. ಇವತ್ತು 2 ಗಂಟೆಗಳ ಕಾಲ ನಮ್ಮ ಮೆಟ್ರೋ ಸಂಚಾರದಲ್ಲಿ ವ್ಯತ್ಯಯವಾಗುತ್ತೆ. ಟ್ರಿನಿಟಿ ಮತ್ತು ಎಂಜಿ ರಸ್ತೆ ನಡುವೆ ನಮ್ಮ ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ. ನೇರಳೆ ಮಾರ್ಗದಲ್ಲಿ ಕಾಮಗಾರಿ ನಿರ್ವಹಣೆ ಹಿನ್ನೆಲೆಯಲ್ಲಿ ಇವತ್ತು ಈಗಾಗಲೇ ಸಂಚಾರ ಸ್ಥಗಿತವಾಗಿರುವಂಥದ್ದು. ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆಯವರೆಗೆ ತಾತ್ಕಾಲಿಕವಾಗಿ ಮೆಟ್ರೋ ಸಂಚಾರ ಬಂದ್ ಆಗಿರುತ್ತೆ. ನೇರಳೆ ಮಾರ್ಗದಲ್ಲಿ ವೇಳಾಪಟ್ಟಿಯಂತೆ ನಮ್ಮ ಮೆಟ್ರೋ ಸೇವೆ ಇರುತ್ತೆ. 9 ಗಂಟೆಯ ನಂತರ ಸದ್ಯಕ್ಕೆ ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ. ನೇರಳೆ ಮಾರ್ಗದಲ್ಲಿ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೆ 2 ಗಂಟೆಗಳ ಕಾಲ ತಾತ್ಕಾಲಿಕವಾಗಿ ಮೆಟ್ರೋ ಸಂಚಾರ ಬಂದ್ ಆಗಿದೆ. ಎಲ್ಲೆಲ್ಲಿ ಅಂದರೆ ಎಂಜಿ ರಸ್ತೆ ಮತ್ತು ಚೆಲ್ಲಘಟ್ಟ, ಇಂದಿರಾನಗರ ಮತ್ತು ವೈಟ್ ಫೀಲ್ಡ್ ಈ ಮೆಟ್ರೋ ಮಾರ್ಗದಲ್ಲಿ ಇವತ್ತು ಮೆಟ್ರೋ ಸಂಚಾರ ಮಾಡ್ತಾ ಇಲ್ಲ. ಸದ್ಯಕ್ಕೆ 7 ಗಂಟೆಯಿಂದ 9 ಗಂಟೆವರೆಗೂ ಕೂಡ ಮೆಟ್ರೋ ಸಂಚಾರ ಮಾಡಲ್ಲ. ಕಾರಣ ಏನಂದರೆ ಕಾಮಗಾರಿ ನಿರ್ವಹಣೆ ನಡೀತಾ ಇದೆ ಅಲ್ಲಿ. ಈ ಕಾರಣಕ್ಕಾಗಿ ಬೆಳಗ್ಗೆ 9 ಗಂಟೆವರೆಗೂ ಕೂಡ ಮೆಟ್ರೋ ಸಂಚಾರದಲ್ಲಿ ಒಂದಿಷ್ಟು ವ್ಯತ್ಯಯವಾಗುತ್ತೆ. ನೀವು ಏನಾದರೂ ಆ ಕಡೆ ಓಡಾಡೋರಾಗಿದ್ರೆ ಒಂಚೂರು ಈ ಕಸಿವಿಸಿಯನ್ನು ಇವತ್ತು ಅನುಭವಿಸಬೇಕಾಗುತ್ತೆ. ಸಾಮಾನ್ಯವಾಗಿ ಇವತ್ತು ವೀಕೆಂಡ್ ಬೇರೆ, ಒಂದಿಷ್ಟು ಸಾಮಾನ್ಯ ದಿನಗಳೇ ವೀಕೆಂಡ್ ಜೊತೆಗೆ ವೀಕ್ ಡೇಸ್ ಆಗಿದ್ರೆ ಒಂದಿಷ್ಟು ಟ್ರಾಫಿಕ್ ಜಾಮ್ ಜಾಸ್ತಿ ಇರ್ತಿತ್ತು. ಬಟ್ ಇವತ್ತು ಕಡಿಮೆ ಇರುತ್ತೆ. ಆದರೂ ಕೂಡ ಮೆಟ್ರೋದಲ್ಲಿ ಓಡಾಡುವಂತಹ ಸಂಖ್ಯೆ ಜಾಸ್ತಿನೇ ಇರುವಂಥದ್ದು. ಕಾರಣ ಏನಂದರೆ ಕೋಲಾರ ಹಾಗೆ ಹೊಸಕೋಟೆ ಭಾಗದಿಂದ ಬರುವಂಥ ಸಾಕಷ್ಟು ಮಂದಿ ಮೆಟ್ರೋವನ್ನು ಅವಲಂಬಿಸಿರುವಂಥದ್ದು. ಕಾರಣ ಏನಂದರೆ ಬೇಗ ಸಿಟಿ ಒಳಗಡೆ ಬರಬೇಕು ಅಂದರೆ, ಬೆಂಗಳೂರಿನ ಸಿಟಿ ಒಳಗಡೆ ಬೇಗ ಬರಬೇಕು ಅಂದರೆ ಮೆಟ್ರೋ ಅನುಕೂಲವಾಗಿರುವಂಥದ್ದು. ಈ ಕಾರಣಕ್ಕಾಗಿ ಸಾಕಷ್ಟು ಮಂದಿ ಕೂಡ ಮೆಟ್ರೋವನ್ನು ಅವಲಂಬಿಸಿದ್ದಾರೆ. ಆದರೆ ಇವತ್ತು ಒಂದಿಷ್ಟು ಕಸಿವಿಸಿ ಆಗುತ್ತೆ. ಕಾರಣ ಏನಂದರೆ ಈಗಾಗಲೇ ಸ್ಥಗಿತವಾಗಿರುವಂಥದ್ದು. ಬೆಳಗ್ಗೆ 9 ಗಂಟೆ ಬಳಿಕ ವೈಟ್ಫೀಲ್ಡ್ ಚೆಲ್ಲಘಟ್ಟ ಮಧ್ಯೆ ಸಂಚಾರ ಆರಂಭವಾಗುತ್ತೆ. 9 ಗಂಟೆಯ ನಂತರ ವೈಟ್ಫೀಲ್ಡ್ ಆಗಿ ಚೆಲ್ಲಘಟ್ಟ ಮಾರ್ಗ ಇದೆಯಲ್ವಾ, ಇಲ್ಲಿ ಸಂಚಾರ ಆರಂಭವಾಗುತ್ತೆ. ನೇರಳೆ ಮಾರ್ಗದಲ್ಲಿ ವೇಳಾಪಟ್ಟಿಯಂತೆ ನಮ್ಮ ಮೆಟ್ರೋ ಕೂಡ ಇರುತ್ತೆ. ಅದಾದ ನಂತರ ಅಂದರೆ 9 ಗಂಟೆಯವರೆಗೂ ಮಾತ್ರ ಅಲ್ಲಿ ಕಾಮಗಾರಿ ನಿರ್ವಹಣೆ ನಡೀತಾ ಇರುವಂಥದ್ದು. ಅದಾದ ಬಳಿಕ ಎಂದಿನಂತೆ ಆರಂಭವಾಗುತ್ತೆ. ಆದರೆ ಈ ಅವಧಿಯಲ್ಲಿ 7 ಗಂಟೆಯಿಂದ 9 ಗಂಟೆವರೆಗೆ ಒಂದಿಷ್ಟು ಕಸಿವಿಸಿ ಆಗುತ್ತೆ, ಒಂದಿಷ್ಟು ಪರದಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಇವತ್ತು ಸಂಡೇ ಆಗಿರುವ ಕಾರಣಕ್ಕಾಗಿ ಕೋಲಾರ, ಹೊಸಕೋಟೆ, ಕೆಆರ್ಪುರಂ ಕಡೆಯಿಂದ ಸಾಕಷ್ಟು ಮಂದಿ ಬರ್ತಾರೆ ಮೆಜೆಸ್ಟಿಕ್ ಹಾಗೆ ಮಾರುಕಟ್ಟೆಗೆ. ಆದರೆ ಈಗ ಬರೋರಿಗೆ ಮೆಟ್ರೋ ಸಂಚಾರದಲ್ಲಿ ಒಂದಿಷ್ಟು ವ್ಯತ್ಯಯವಾಗುತ್ತೆ. ಈಗಾಗಲೇ ವ್ಯತ್ಯಯ ಆಗಿರುವಂಥದ್ದು. 9 ಗಂಟೆವರೆಗೂ ಕೂಡ ತಾತ್ಕಾಲಿಕವಾಗಿ ಮೆಟ್ರೋ ಸಂಚಾರ ಬಂದಾಗಿದೆ ನೇರಳೆ ಮಾರ್ಗದಲ್ಲಿ.